ಕರ್ತನಲ್ಲಿ ಪ್ರೀತಿಯುಳ್ಳ ಆಶ್ರಯ ಟಿವಿಯ ವೀಕ್ಷಕರಿಗೆ ಕರ್ತನಾದ ಯೇಸು ಸ್ವಾಮಿ ಹೆಸರಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಸಭೆಯ ಪ್ರವಾದನೆಯ ಸ್ವರಗಳು ಎಂಬ ಈ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರನ್ನೂ ಮತ್ತೊಂದು ಸಾರಿ ಆಹ್ವಾನಿಸುತ್ತಾ ಇದ್ದೇನೆ. ನಾನು ನಿಮ್ಮೊಂದಿಗೆ ಈ ಸಭೆಯ ಕುರಿತು ಐದು ಅಂಶಗಳನ್ನು ನಾನು ನನಗೆ ದೇವರು ಕೊಟ್ಟದನ್ನು ನಿಮಗೆ ಹಂಚಲಿಕ್ಕೆ ಬಯಸ್ತಾ ಇದ್ದೇನೆ. ಸಭೆ, ಮುಂದಿನ ಕಾಲದ ಸಭೆ ಹೇಗಾಗಬೇಕು, ಈಗಿನ ಕಾಲದ ಸಭೆ ಹೇಗಿದೆ, ಈಗಿನ ಕಾಲದ ಸಭೆ ಭವಿಷ್ಯಕ್ಕೆ ಏನು ಮಾಡಬೇಕಾಗಿದೆ, ತನ್ನ ಚಿತ್ತಾನುಸಾರವಾಗಿ ಸಭೆಯಾಗಲು ದೇವರು ಏನು ಮಾಡುತ್ತಾ ಇದ್ದಾರೆ ಎಂಬ ವಿಚಾರವನ್ನು, ಐದು ವಿಚಾರವನ್ನು ನಾವು ಧ್ಯಾನಿಸಲಿಕ್ಕೆ ಹೋಗ್ತಾ ಇದ್ದೇವೆ. ಈಗ ನಾವು ಒಂದು ಮುಗಿಸಿ ಸಭೆಯ ಕುರಿ ಕಾರ್ಯಗಳನ್ನು ಮುಗಿಸಿ ಎರಡನೆಯ ಭಾಗದಲ್ಲಿ ನಾವು ಏಳನೆಯ ಅಂಶವನ್ನು ಧ್ಯಾನಿಸಲಿಕ್ಕೆ ನಾವು ಹೋಗ್ತಾ ಇದ್ದೇವೆ. ನಾವು ಮೊದಲನೇದಾಗಿ ನಾವು ನೋಡಿದ ಕಾರ್ಯ ತಂದೆಯಾದ ದೇವರ ಪರಿಪೂರ್ಣತೆಯಿಂದ ತುಂಬಿರುವುದು, ಸಭೆಯು ಲೋಕಕ್ಕೆ ಬೆಳಕಾಗಿರುವುದು, ಸಭೆಯು ಲೋಕಕ್ಕೆ ಸುಗಂಧ ವಾಸನೆಯನ್ನು ಕೊಡುವುದು, ಸಭೆಯು ಲೋಕದ ಸಮಸ್ತ ಜನರ ಆಶ್ರಯ ತಾಣವಾಗಿರುವುದು, ಸಭೆಯ ಮೊದಲಿಗತಿಯ ಸಭೆಯಾಗಿರುವುದು ಎಂಬುದಾಗಿ. ಹಾಗಾದರೆ ಇವತ್ತು ಸಭೆ ಎಲ್ಲದಾಗಿ ಸಭೆಯು ಉನ್ನತೋ ಉನ್ನತವಾಗಿ ಇರುವುದು. ಸಭೆ ಹೇಗಿರುವುದಪ್ಪ ಅಂತ್ಯಕಾಲದಲ್ಲಿ? ಉನ್ನತೋ ಉನ್ನತವಾಗಿರುವುದು ಎಲ್ಲ ಬೆಟ್ಟ ಗುಡ್ಡಗಳಿಗಿಂತ. ಅಂದರೆ ಈ ದಿನಗಳಲ್ಲಿ ಯಾವುದೆಲ್ಲ ಉನ್ನತವಾದದ್ದು ಉನ್ನತವಾದದ್ದು ಎಂಬುದಾಗಿ ನಾವು ನೋಡ್ತಾ ಇದ್ದೇವೋ ಅವೆಲ್ಲವುಗಳು ನುಚ್ಚುನೂರಾಗಿ ಹೋಗ್ತವೆ, ಎಲ್ಲವೂ ನುಚ್ಚುನೂರಾಗಿ ಹೋಗ್ತವೆ. ಪ್ರಿಯ ದೇವರ ಮಕ್ಕಳೇ, ಯೆಶಾಯನ ಪ್ರವಾದನೆ ಗ್ರಂಥ ಎರಡನೇ ಅಧ್ಯಾಯ ಎರಡನೇ ವಚನ ಹೇಳುತ್ತದೆ, ಅಂತ್ಯಕಾಲದಲ್ಲಿ, ಚೆನ್ನಾಗಿ ಗಮನಿಸಿ, ಅಂತ್ಯಕಾಲದಲ್ಲಿ ಯೆಹೋವನ ಮಂದಿರ ಬೆಟ್ಟ ಗುಡ್ಡಗಳಿಗಿಂತ ಉನ್ನತೋ ಉನ್ನತವಾಗಿ ನೆಲೆದು ಬೆಳೆಗೊಳ್ಳುವುದು. ಹಾಗೆ ಅದೇ ಮೀಕನ ಬರೆದ ಪ್ರವಾದ ಗ್ರಂಥಿಯ ನಾಲ್ಕನೆಯ ವಚನದಲ್ಲಿಯೂ ಕೂಡ ಒಂದನೇ ವಚನ ಹಾಗೆ ಹೇಳುತ್ತದೆ, ಅಂತ್ಯಕಾಲದಲ್ಲಿ ಯೆಹೋವನ ಮಂದಿರದ ಬೆಟ್ಟವು ಎಲ್ಲ ಬೆಟ್ಟ ಗುಡ್ಡಗಳಿಗಿಂತಲೂ ಉನ್ನತೋನ್ನತವಾಗಿ ಬೆಳೆದು ನೆಲೆಗೊಳ್ಳುವುದು ಎಂಬುದಾಗಿ. ಇದು ಪ್ರವಾದನೆ. ಭವಿಷ್ಯದಲ್ಲಿ ದೇವರು ತನ್ನ ಸಭೆ ಹೇಗಾಗಬೇಕು ಎಂಬುದಾಗಿ ಒಂದು ತೀರ್ಮಾನ ಮಾಡಿದ್ದಾರೆ. ಆ ತೀರ್ಮಾನವನ್ನು ಯಾರು ಅಡ್ಡಿ ಮಾಡಲಿಕ್ಕೆ ಆಗಲ್ಲ.
ನಾನೊಂದು ಹಾಡನ್ನು ಬರೆದಿದ್ದೇನೆ. ಈ ಲೋಕದಲ್ಲಿ ನನ್ನ ದೇವರ ಚಿತ್ತ ನೆರವೇರೆ ನೆರವೇರುವುದು, ಈ ಲೋಕದಲ್ಲಿ ನನ್ನ ದೇವರ ಚಿತ್ತ ನೆರವೇರೆ ನೆರವೇರುವುದು. ಯಾರೇ ಇರಲಿ ಏನೇ ಬರಲಿ, ನನ್ನ ದೇವರ ಚಿತ್ತವೇ ನೆರವೇರುವುದು. ಯಾರೇ ಇರಲಿ ಏನೇ ಬರಲಿ, ನನ್ನ ದೇವರ ಚಿತ್ತವೇ ನೆರವೇರುವುದು. ಹೌದು, ದೇವರ ಚಿತ್ತವೇ ನೆರವೇರುವುದು. ಭೂಮಿ ಆಕಾಶಗಳು ಅಳಿದು ಹೋದರು, ಕಣ್ಣಿಗೆ ಕಾಣುವಂಥದ್ದು ಕಾಣದಿರುವಂಥದ್ದು ಎಲ್ಲವೂ ನಾಶವಾಗಿ ಹೋದರು, ದೇವರ ಚಿತ್ತವೇ ಈ ಲೋಕದಲ್ಲಿ ಸಂಪೂರ್ಣವಾಗಿ ನೆರವೇರುವುದು. ಈ ಸಭೆ ನೋಡಿದರೆ ಲೋಕದ ಮುಂದೆ ಏನೋ ಒಂದು ಸಾಸಿವೆ ಕಾಳಿನ ಹಾಗೆ ಕಾಣ್ತಾ ಇದೆ. ಅದಕ್ಕೆಷ್ಟು ತಿರಸ್ಕಾರ, ಎಷ್ಟು ಅವಮಾನ, ಎಷ್ಟು ನಿಂದನೆಗಳು, ನೋವುಗಳು, ಹಿಂಸೆಗಳು, ಬಾಧೆಗಳು. ಯಾರು ಯಾವ ರೀತಿಯಲ್ಲಿಯೂ ಸಭೆಯನ್ನು ಗಣನೆಗೆ ತೆಗೆದುಕೊಳ್ಳುತ್ತಾನೇ ಇಲ್ಲ. ಲೋಕವೇ ಮುಂದು, ಸಭೆ ಹಿಂದಾಗಿ ಬಿದ್ದಿದೆ. ಆದರೆ ದೇವರು ಭವಿಷ್ಯದಲ್ಲಿ ಒಂದು ಪ್ಲಾನ್ ಮಾಡಿಕ್ಕಿದ್ದಾರೆ, ಅಂತ್ಯದಲ್ಲಿ ನನ್ನ ಸಭೆ ಹೀಗಾಗಲೇಬೇಕೆಂಬುದಾಗಿ. ಇವತ್ತು ಸಭೆಯನ್ನು ಕಟ್ಟಿ ಅದರಿಂದ ನೋವು, ವೇದನೆ, ದುಃಖ, ಹಿಂಸೆ, ಪಾಡು ಅನುಭವಿಸುತ್ತಿರುವಂಥ ದೇವರ ಮಕ್ಕಳೇ, ಚಿಂತೆ ಮಾಡಬೇಡ್ರಿ. ಅಪೊಸ್ತಲನಾದ ಪೌಲನು ರೋಮಾಪುರದ ಪತ್ರಿಕೆಯಲ್ಲಿ ಎಂಟನೇ ಅಧ್ಯಾಯ ಹದಿನೈದು ವಚನ ಹೇಳ್ತಾ ಇದ್ದಾನೆ, ಈಗಿನ ಕಾಲದ ಕಷ್ಟಗಳು ಅಲ್ಪವೇ ಎಂದು ನೆನೆಸಿ ಮುಂದನದಲ್ಲಿ ನಮಗಿರುವ ಮಹಿಮೆ ನೆನೆಸಿ ನೀವು ಸಂತೋಷದಿಂದ ಮುಂದೆ ಸಾಗಿರಿ ಎಂಬುದಾಗಿ. ಸಂತೋಷದ ಮುಂದೆ ಸಾಗಿರಿ. ಈಗಿನ ಕಾಲದ ಕಷ್ಟ ಅಲ್ಪ, ಅದು ಇವತ್ತಿದ್ದು ನಾಳೆ ಮರೆಯಾಗಿ ಹೋಗ್ತದೆ. ಆದರೆ ದೇವರು ನಮಗೆ ಇಟ್ಟಂಥ ಕಾರ್ಯ ಶಾಶ್ವತವಾದ, ನಿತ್ಯವಾದದ್ದು, ನಿತ್ಯವಾದದ್ದು.
ಅಥವಾ ನಿತ್ಯವಾದ ದೇವರ ಮಕ್ಕಳೇ, ಇದಕ್ಕೆ ಆಧಾರವಾಗಿ ನಾನು ನೆಬೂಕದ್ನೆಚ್ಚರನ ಕತೆಗೆ ನಾನು ಹೋಗ್ತೇನೆ. ದಾನಿಯೇಲನ ಪುಸ್ತಕದಲ್ಲಿ ನೆಬೂಕದ್ನೆಚ್ಚರನು ಕಂಡ ಒಂದು ಕನಸು, ಒಂದು ಮಹಾಪ್ರತಿಮೆ, ಮಹಾಪ್ರತಿಮೆಯನ್ನು ಅವನು ಕನಸಲ್ಲಿ ಕಾಣ್ತಾ ಇದ್ದಾನೆ. ಅವನದನ್ನು ಕಂಡು ಆಶ್ಚರ್ಯಪಟ್ಟು ಭಯಪಟ್ಟು ಅಯ್ಯೋ ಏನಿದೆ ಎಂಬುದಾಗಿ ಗೊಂದಲದಲ್ಲಿ ಬಿದ್ದಿದ್ದಾನೆ. ಆಗ ಅವರ ರಾಜ್ಯಭಾರದಲ್ಲಿ ಅದನ್ನು ವಿವರಿಸಲಿಕ್ಕೆ ಯಾರೂ ಇಲ್ಲದಂಥ ಅವಸ್ಥೆ. ಆಗ ದಾನಿಯೇಲನನ್ನು ಕರೆಸಿ ಅದನ್ನು ಹೇಳಲಿಕ್ಕೆ ಅವಕಾಶ ಕೊಟ್ಟಾಗ ಅವನು ಕೂಡ ಅದನ್ನು ಕಂಡು ಬಹಳ ಸುಂದರವಾಗಿ ವಿವರಿಸುತ್ತಾ ಇದ್ದಾನೆ. ಅದು ಮಹಾದೊಡ್ಡ ಪ್ರತಿಮೆ ರಾಜ, ಅದರ ತಲೆ ಬಂಗಾರದ್ದು, ಎದೆ ತೋಳು ಬೆಳ್ಳಿದು, ಹೊಟ್ಟೆ ಸೊಂಟ ತಾಮ್ರ, ಕಾಲುಗಳು ಕಬ್ಬಿಣ, ಹೆಜ್ಜೆಗಳು ಕಬ್ಬಿಣ ಮತ್ತು ಮಣ್ಣುಗಳು ಎಂಬುದಾಗಿ. ಆಮೇಲೆ ಎಲ್ಲೋ ಬೆಟ್ಟದಿಂದ ಒಂದು ಚಿಕ್ಕ ಗುಂಡು ಬರ್ತದೆ, ಬಂದು ಅದನ್ನು ಒಡೆದು ನುಚ್ಚು ನೂರು ಮಾಡಿ, ಅದು ಒಟ್ಟು ಅದು ನುಚ್ಚು ನೂರು ಮಾಡಿದಾಗ ಅದೆಲ್ಲ ಧೂಳಿನ ಹಾಗೆ ಅದು ಮಾರ್ಪಡ್ತದೆ. ಆಗ ಆ ಗುಂಡು ಮಹಾಪರ್ವತವಾಗಿ ನಿಲ್ಲುತ್ತದೆ ಎಂಬುದಾಗಿ ಅವನು ಹೇಳುವಾಗ ರಾಜನು ಅದನ್ನು ಕೇಳಿ ದಾನಿಯೇಲನಿಗೆ ದೊಡ್ಡ ಸನ್ಮಾನ ಮಾಡಿ ಕಳಿಸುತ್ತಾ ಇದ್ದಾನೆ. ಹಾಗಾದರೆ ಇಲ್ಲಿ ನೋಡುವಂಥ ಅಂಶ ಏನಪ್ಪ ಅಂತ ಹೇಳಿದರೆ, ಈ ದೊಡ್ಡ ಪ್ರತಿಮೆ ಏನಪ್ಪ? ಈ ಲೋಕದ ಸಕಲ ಸಾಮ್ರಾಜ್ಯಗಳನ್ನು ಅಳಿಸಿ ನಾಶ ಮಾಡುತ್ತಿರುವಂತಹ ಕ್ರೈಸ್ತ ಸಭೆಯ ಕುರಿತು ಇಲ್ಲಿ ನಾವು ನೋಡ್ತಾ ಇದ್ದೇವೆ. ತಲೆ ಎನ್ನುವುದು ಏನಪ್ಪ? ಬಂಗಾರ, ಅದು ಬಾಬಿಲೋನಿನ ಸಾಮ್ರಾಜ್ಯ. ಎದೆ ತೋಳು ಅದು ಬೆಳ್ಳಿದಾಗಿತ್ತು, ಇದೇನು? ಮೇದ್ಯ ಪಾರಸಿಯ ಸಾಮ್ರಾಜ್ಯ. ಹೊಟ್ಟೆ ಸೊಂಟ ಅದು ತಾಮ್ರ, ಅದು ಯಾವುದು? ಯಾವ ರಾಜ್ಯ ಕುರಿತು ಮಾತಾಡ್ತದೆ? ಗ್ರೀಕ್ ಸಾಮ್ರಾಜ್ಯ ಕುರಿತು ಮಾತಾಡ್ತದೆ. ನಾಲ್ಕನೇದಾಗಿ ಕಾಲು ಕಬ್ಬಿನ, ಇದು ರೋಮ ಸಾಮ್ರಾಜ್ಯವನ್ನು ಕುರಿತು ಮಾತಾಡ್ತದೆ. ಇವತ್ತು ಇವೆಲ್ಲವುಗಳು ಇದೆಯಾ? ಎಲ್ಲವೂ ನುಚ್ಚು ನೂರಾಗಿ ಹೋಗಿದೆ, ನುಚ್ಚು ನೂರಾಗಿ ಹೋಗಿದೆ. ಈಗ ಇರೋದೇನು? ಹೆಜ್ಜೆಗಳು, ಹೆಜ್ಜೆಗಳು ಕಬ್ಬಿನ ಮತ್ತು ಮಣ್ಣು. ಈಗಿನ ಪ್ರೆಸೆಂಟ್ ಪ್ರೆಸೆಂಟಲ್ಲಿ ದೇವರ ಮಕ್ಕಳೇ, ಆ ಕಬ್ಬಿನ ಮಣ್ಣು ಎನ್ನುವುದು ಇದು ರಾಜರುಗಳ ಕಾಲ ಮತ್ತು ಮಣ್ಣಿನ ಕಾಲ. ಮಣ್ಣು ಎಂಬುದು ಡೆಮೊಕ್ರಸಿಯ ಕುರಿತು ಮಾತಾಡ್ತದೆ, ಪ್ರಜಾಪ್ರಭುತ್ವ. ಕಬ್ಬಿನ ಎನ್ನುವುದು ರಾಜರ ಕಾಲವನ್ನು ಕುರಿತು ಮಾತಾಡ್ತದೆ. ಈಗ ಪ್ರೆಸೆಂಟ್ ಆಗಿ ಲೋಕದಲ್ಲಿ ಅನೇಕ ದೇಶಗಳಲ್ಲಿ ರಾಜರ ಆಳ್ವಿಕೆ ಇದೆ.
ಅನೇಕ ಸಂಪೂರ್ಣ ತೊಂಬತ್ತರಷ್ಟು ಭಾಗದಲ್ಲಿ ಪ್ರಜಾಪ್ರಭುತ್ವದ ಆಳ್ವಿಕೆ ಇದೆ. ಈಗ ಪ್ರೆಸೆಂಟ್ ಈಗಿದೆ. ಈಗ ಏನಾಗ್ತದೆ? ಇದು ಕೂಡ ನುಚ್ಚು ನೂರಾಗಿ ಹೋಗ್ತದೆ. ಯಾರು ಮಾಡೋದು? ಆ ಗುಂಡು. ಆ ಗುಂಡು ಯಾರು? ಯೇಸು ಸ್ವಾಮಿ. ಕ್ರಿಸ್ತನ ಕುರಿತು ಮಾತಾಡ್ತದೆ. ಕ್ರಿಸ್ತನೇ ಆ ಬಂಡೆ, ಕ್ರಿಸ್ತನೇ ಆ ಬಂಡೆ. ಹಾಗಾದ್ರೆ ಯೇಸು ಸ್ವಾಮಿ ಬಾಬಿಲೋನ್ ಸಾಮ್ರಾಜ್ಯದಿಂದ ಎಲ್ಲ ಸಾಮ್ರಾಜ್ಯಗಳನ್ನು ನುಚ್ಚುನೂರು ಮಾಡಿಕೊಂಡು ಬಂದವರು ಯೇಸು ಸ್ವಾಮಿನೇ. ನೀವು ತಿಳ್ಕೊಬೋದು ಯೇಸು ಸ್ವಾಮಿ ಅಲ್ಲಿದ್ದರಾ ಅಂತ ಹೇಳಿ. ಯೇಸು ಸ್ವಾಮಿ ಎಲ್ಲ ಕಾಲದಲ್ಲಿಯೂ ಇದ್ದಾರೆ. ಅವರ ತ್ರೈಕತ್ವದಲ್ಲಿ ಅಡಗಿದ್ದಾರೆ. ಆ ಆದಿಯಲ್ಲಿ ಅನಾದಿ ಕಾಲದಿಂದಲೂ ಅವರಿದ್ದಾರೆ. ಆದಿಯಲ್ಲಿ ನೀವು ನೋಡ್ತೇವೆ, ನೋಡ್ಬೋದು ನೀವು ಆದಿಕಾಂಡ ಇಪ್ಪತ್ತಾರನೇ ಅಧ್ಯಾಯದಲ್ಲಿ ಒಂದನೇ ಅಧ್ಯಾಯ ಇಪ್ಪತ್ತಾರು ವರ್ಷ ನೋಡ್ಬೋದು ನೀವು. ಅಲ್ಲಿ ಮನುಷ್ಯರು ನಾವು ಹೇಗೆ ಉಂಟು ಮಾಡೋ ಎಂಬುದಾಗಿ ಅವರು ಆಲೋಚನೆ ಮಾಡಿದಾಗ ಅಲ್ಲಿ ದೇವರು ಹೇಳ್ತಾ ಇದ್ದಾರೆ, ನಾವು ನಮ್ಮ ನಮ್ಮ ಸ್ವರೂಪದ ನಮ್ಮ ಹೋಲಿಕೆ ಮೇರೆಗೆ ನಾವು ಉಂಟು ಮಾಡೋಣ ಎಂಬುದಾಗಿ ಅಲ್ಲಿ ಮಾತಾಡ್ತಾ ಇದ್ದಾರೆ. ಹಾಗಾದರೆ ಅಲ್ಲಿ ತಂದೆ, ಮಗ, ಪರಿಶುದ್ಧಾತ್ಮರ ಮೂವರ ಕೌನ್ಸಿಲಿಂಗ್ ನಡೀತಂಥ ವಿಚಾರ ನಾವು ನೋಡ್ತೇವೆ. ನಾವು ನಾವುಗಳು ಆಗಿ ಸೇರಿ ಮಾಡೋಣ ಎಂಬುದಾಗಿ. ಎಸ್, ಇಲ್ಲಿ ತಂದೆಯ ಕಾಲ, ಮಗನ ಕಾಲ, ಪರಿಶುದ್ಧಾತ್ಮನ ಕಾಲ, ಮೂರು ಕಾಲಗಳನ್ನು ನೋಡ್ತೇವೆ. ಮಗ ತಂದೆಯ ಕಾಲದಲ್ಲಿ ತಂದೆಯ ಮುಂದಾಲೋತ್ವದಲ್ಲಿ ತನ್ನ ಕೆಲಸವನ್ನು ಮಾಡ್ತಾ ಇದ್ದರು. ಅವರ ಹಿಂಭಾಗದಲ್ಲಿ ತಂದೆ, ಮಗ ಮತ್ತು ಪವಿತ್ರ ಆತ್ಮರು ಕಾರ್ಯ ಮಾಡ್ತಾ ಇದ್ದರು. ತಂದೆಯ ಮುಂದಾಲೋತ್ವದಲ್ಲಿ ಗಮನಿಸ್ತೀರಿ, ಪರಿಶುದ್ಧಾತ್ಮನು ಹಳೆ ಒಡಂಬಡಿಕೆಯಲ್ಲಿ ಬಂದು ಇಳಿದಿಲ್ಲವಾ? ನ್ಯಾಯಸ್ಥಾಪಕರ ಕಾಲದಲ್ಲಿ ಇಳಿದು ಬಂದರು. ದಾವೀದನ ಮೇಲೆ, ಸೌಲನ ಮೇಲೆ, ಸಾಲಮೋನ ಮೇಲೆ, ಎಲ್ಲರ ಮೇಲೆ. ಯೇಸು ಸ್ವಾಮಿ ಅಲ್ಲಿ ಇರಲಿಲ್ಲವಾ? ಇದ್ರು. ಶದ್ರಕ್, ಮೇಷಕ್, ಅಬೇದ್ನೆಗೋ ಎಂಬುವರನ್ನು ಎತ್ತಿ ಬೆಂಕಿಯಲ್ಲಿ ಹಾಕಿದಾಗ ಅಲ್ಲಿ ಮೂರು ಜನರನ್ನು ಹಾಕಿದರು. ಆಗ ರಾಜ ಬಂದು ನೋಡ್ತಾನೆ, ನಾಲ್ಕನೇ ಒಬ್ಬನಿದ್ದಾರೆ. ಅವ್ರು ಯಾರಪ್ಪ? ಮನುಷ್ಯ ಕುಮಾರನಾಗಿದ್ದಾರಲ್ಲ. ಯಾರವರು? ಯೇಸು ಸ್ವಾಮಿ, ಮನುಷ್ಯ ಕುಮಾರನು. ಎಸ್, ಅಲ್ಲಿ ಮರೆಯಾಗಿದ್ದರು. ಅಲ್ಲಿ ಯೇಸು ಸ್ವಾಮಿಯ ಕಾಲಕ್ಕೆ ಬರ್ರಿ. ಅಲ್ಲಿ ಯೇಸು ಸ್ವಾಮಿಯ ಕಾಲದಲ್ಲಿ ನಾವು ಗಮನಿಸುವುದಾದರೆ ಅಲ್ಲಿ ಯೇಸು ಸ್ವಾಮಿ ಮುಂದಾಲತ್ವದಲ್ಲಿ ತಂದೆಯಾದ ದೇವರು ಪರಿಶುದ್ಧಾತ್ಮರು ಮರೆಯಾಗಿ ತನ್ನ ಕೆಲಸಗಳನ್ನು ಮಾಡ್ತಾ ಇದ್ದರು ಮಾಡ್ತಾ ಇದ್ದರು. ತಂದೆಯ ದೇವರು ಯೇಸು ಸ್ವಾಮಿಯೊಟ್ಟಿಗೆ ಮಾತಾಡೋದನ್ನು ಗಮನಿಸ್ತೇವೆ. ಅವರು ತಂದೆಯೊಟ್ಟಿಗೆ ಪ್ರಾರ್ಥನೆ ಮಾಡುವುದನ್ನು ಗಮನಿಸ್ತೇವೆ. ಪರಿಶುದ್ಧಾತ್ಮರು ಯೇಸು ಸ್ವಾಮಿ ಇಳಿದು ಬಂದು ನೋಡುತ್ತೇವೆ, ಅಪೊಸ್ತಲರ ಮೇಲೆ ಇಳಿದು ಬಂದು ನೋಡುತ್ತೇವೆ. ಎಸ್, ಅದರ ನಂತರವಾಗಿ ಈಗಿನ ಕಾಲ ಯಾವುದು? ಪರಿಶುದ್ಧಾತ್ಮನ ಕಾಲ. ಎರಡು ಸಾವಿರ ವರ್ಷಗಳ ಪರಿಶುದ್ಧಾತ್ಮನ ಕಾಲ. ಇದರಲ್ಲಿಯೂ ತಂದೆಯಾದ ದೇವರ ಮತ್ತು ಪ ಯೇಸು ಸ್ವಾಮಿಯ ಅವರು ಮರೆಯಾಗಿದ್ದರು. ಪರಿಶುದ್ಧಾತ್ಮನ ಮುಂದಾಲತ್ವದಲ್ಲಿ ಈಗ ನಡೀತಾ ಇದೆ.
ಇವರು ಒಬ್ಬರನ್ನು ಬಿಟ್ಟು ಒಬ್ಬರು ಇರುವವರಲ್ಲ, ಮೂವರು ಒಂದೇನೆ. ತ್ರಿಏಕತ್ವದಲ್ಲಿ ಒಬ್ಬರೇ ಮೂರು ರೀತಿಯಾದ ಸೇವೆಯನ್ನು ಅವರು ಮಾಡುವುದನ್ನು ನಾವು ಗಮನಿಸ್ತೇವೆ. ಹಾಗಾದರೆ ಪ್ರಿಯ ದೇವರ ಮಕ್ಕಳೇ, ಇಲ್ಲಿ ಯೇಸು ಸ್ವಾಮಿ ಈ ಎಲ್ಲ ಸಾಮ್ರಾಜ್ಯಗಳನ್ನು, ಎಲ್ಲ ರಾಜ್ಯ, ದೊರೆತನ, ಅಧಿಕಾರ ಎಲ್ಲವನ್ನು ನುಚ್ಚು ನೂರು ಮಾಡಿ ಹಾಕುವವರು. ಇವತ್ತು ಈಗಿನ ಕಬ್ಬಿನ ಮತ್ತು ಹೆಜ್ಜೆಗಳು, ಇವತ್ತು ಇದು ಯಾರ ಕಾ ಯಾರ ಕಾಲ ಕೆಳಗೆ ಬಿದ್ದಿದೆ ಈ ಈ ಸಿಂಹಾಸನ, ದೊರೆತನ, ಅಧಿಕಾರಗಳು? ಎಫೆಸ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರು ವಚನ ಓದಿಕೊಳ್ಳುವುದಾದರೆ, ದೇವರು ಎಲ್ಲ ದೊರೆತನ, ಅಧಿಕಾರ, ಸಿಂಹಾಸನ ಎಲ್ಲವನ್ನ ಕ್ರಿಸ್ತನ ಪಾದಗಳಿಗೆ ಹಾಕಿಬಿಟ್ಟಿದ್ದಾರೆ ಎಂಬುದಾಗೆಲ್ಲ ನೋಡ್ತೇವೆ ನಾವಲ್ಲಿ. ಹಾಗಾದರೆ ಯೇಸು ಸಂಪೂರ್ಣವಾಗಿ ಈ ಲೋಕದ ಸಮಸ್ತ ರಾಜ್ಯತ್ವಗಳನ್ನು, ದೊರೆತನ, ಅಧಿಕಾರ ಎಲ್ಲವನ್ನ ಕಿತ್ತು ಒಗೆದು ನುಚ್ಚುನೂರು ಮಾಡಿ ತನ್ನ ಸಭೆಯನ್ನು ಉನ್ನತೋ ಉನ್ನತಕ್ಕೆ ಎಬ್ಬಿಸುವರು, ಉನ್ನತೋ ಉನ್ನತಕ್ಕೆ ಎಬ್ಬಿಸುವರು. ಉನ್ನತ ಉನ್ನತವಾಗಿಯೇ ಇರುವುದೆಂಬುದಾಗಿ ದೇವರು ಆದಿಯಲ್ಲಿ ತೀರ್ಮಾನ ಮಾಡಿಬಿಟ್ಟಿದ್ದಾರೆ. ಅವರು ಹೇಳಿದ್ದೇ ಮಾಡೋದು, ಮಾಡೋದನ್ನೇ ಹೇಳೋದು, ಹೇಳಿದ್ದನ್ನೇ ಮಾಡೋದು, ಮಾಡೋದನ್ನೇ ಹೇಳೋದು. ಅದು ನಮ್ಮ ದೇವರ ಸ್ಟೈಲ್. ಇನ್ನು ಯಾರೊಬ್ಬರ ಸ್ಟೈಲ್ ಅಂತ ತಿಳ್ಕೊಬೇಡ್ರಿ, ನಮ್ಮ ಪರಲೋಕ ದೇವರ ಸ್ಟೈಲ್ ಅದು. ಹಾಗಾದರೆ ಇಲ್ಲಿ ಸಭೆ ಬರುವ ದಿನಗಳಲ್ಲಿ ಹೇಗಿರ್ತದೆ? ಉನ್ನತೋ ಉನ್ನತವಾಗಿರ್ತದೆ. ಅದರ ಕಡೆಗೆ, ಅದರ ಒಳಗೆ ಎಲ್ಲ ಜಾತಿ ಜನಾಂಗಗಳೆಲ್ಲವೂ ಅದರ ಒಳಗೆ ಅಡಗಿಕೊಂಡಿರುತ್ತದೆ, ಅಡಗಿಕೊಂಡಿರ್ತದೆ, ಅಡಗಿಕೊಂಡಿರ್ತದೆ. ದೇವರ ಮಕ್ಕಳೇ, ಅರ್ಥ ಮಾಡ್ಕೊಳ್ರಿ. ಇವತ್ತು ನೀವೇನು ಕಾಣ್ತೀರಿ ಪ್ರಪಂಚದಲ್ಲಿ? ನೀವು ನೂರಾರು ಸಾವಿರಾರು ಆ ಧರ್ಮಗಳನ್ನು ನೀವು ನೋಡ್ತಾ ನನ್ನದು ದೊಡ್ಡದು, ನನ್ನದು ದೊಡ್ಡದು, ನನ್ನದು ದೊಡ್ಡದು, ನನ್ನದು ದೊಡ್ಡದು ಎಂಬುದಾಗಿ ನೀವು ಹೇಳುವುದನ್ನು ಕೇಳ್ತಾ ಇರ್ಬೋದ. ಆದರೆ ಇವೆಲ್ಲವುಗಳು ನುಚ್ಚುನೂರಾಗಿ ಹೋಗ್ತದೆ ಯೇಸು ಸ್ವಾಮಿಯ ನಾಮದಲ್ಲಿ.
ಯೇಸು ಸ್ವಾಮಿ ಮರಣವನ್ನು ಜಯಿಸಿ ಎದ್ದು ಬಂದಾಗ ಫಿಲಿಪ್ಪಿ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಒಂಬತ್ತು ಹತ್ತು ವಚನ ಹೇಳ್ತದೆ, ಎಲ್ಲ ನಾಮಗಳಿಂತಲೂ ಮೇಲಾದ ನಾಮ ಯೇಸುವಿನ ನಾಮ. ಹಾಗೆ ಎಲ್ಲ ನಾಮಕ್ಕಿಂತಲೂ ಮೇಲಾದ ನಾಮವಾಗಿ ಎತ್ತಿದರು ಯೇಸುವಿನ ನಾಮವನ್ನು, ಮೇಲಕ್ಕೆತ್ತಿದರ. ಎಸ್, ಇವತ್ತು ಲೋಕದಲ್ಲಿ ಕೋಟಿ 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 ಕೋಟಿಗಟ್ಟಲೆ ನಾಮಗಳು ಕಾಣಬಹುದು. ಆ ಎಲ್ಲೆಲ್ಲ ನಾಮಗಳು ಸ್ವರ್ಗ ಮರ್ತ್ಯ ಪಾತಾಳಗಳಲ್ಲಿರುವವರೆಲ್ಲರೂ ಆ ನಾಮಕ್ಕೆ ಅಡ್ಡ ಬೀಳುವರು, ಅಡ್ಡ ಬೀಳುವರು, ಅಡ್ಡ ಬೀಳುವರು. ಅದುವೇ ನಡೆಯುವುದು ಅಂತ್ಯ ದಿನಗಳಲ್ಲಿ. ಇವತ್ತು ಸಭೆ ಯಾರಿಗೂ ಕಾಣದ ಹಾಗೆ ಎಲ್ಲೋ ಮರೆಯಲ್ಲಿ ಮರ್ಮವಾಗಿ ಒಂದು ಮನೆಯೊಳಗೆ, ಒಂದು ಗುಡಿಸಿಲ ಒಳಗೆ, ಒಂದು ಗುಹೆಯ ಒಳಗೆ, ಏನೋ ಒಂದು ಚಿಕ್ಕ ಪ್ರಮಾಣದ ಆಲಯ, ತಿರುಸು ದೊಡ್ಡ ಪ್ರಮಾಣದ ಆಲಯವನ್ನು ಕಟ್ಟಿಕೊಂಡು ಯಾವ ಗಣನೆಗೂ ಬಾರದಂಥ ಅವಸ್ಥೆಯಲ್ಲಿ ಕಾಣಬಹುದು. ಇವತ್ತಿರುವಂಥ ಅಧಿಕಾರ ಅಧಿಕಾರಿಗಳೆಲ್ಲವೂ ಕೂಡ ಯಾರಿಗೂ ಅದಕ್ಕೆ ಒಂದು ರೆಸ್ಪಾನ್ಸಿಬಲ್ ಇಲ್ಲ, ಒಂದು ರೆಸ್ಪೆಕ್ಟ್ ಇಲ್ಲ, ಒಂದು ಮರ್ಯಾದೆ ಇಲ್ಲ. ಸೇವಕರಿಗೆ ಆಗಲಿ, ವಿಶ್ವಾಸಿಗಳಾಗಲಿ, ಸಭೆಗಾಗಲಿ ಮರ್ಯಾದೆ ಇಲ್ಲ. ಆದರೆ ಅಂತ್ಯ ದಿನದಲ್ಲಿ ಅಂತ್ಯ ದಿನದಲ್ಲಿ ನಿನಗೆ ಒಂದು ಮರ್ಯಾ ಮಹಾ ಮರ್ಯಾದೆ ಬರಲಿಕ್ಕಿದೆ. ಸಭೆಯೇ ಮಹಿಮೆಯ ಮಹಿಮೆಗಳನ್ನು ಹುಡುಕಿ ಬರಲಿಕ್ಕಿದೆ, ಐಶ್ವರ್ಯಗಳನ್ನು ಹುಡುಕಿ ಬರಲಿಕ್ಕಿದೆ, ಆಶೀರ್ವಾದನ ಹುಡುಕಿ ಬರಲಿಕ್ಕಿದೆ. ಇಡೀ ಲೋಕದ ಸಮಸ್ತ ಜನರು ನಿನಗೆ ಬಂದು ಅಡ್ಡ ಬೀಳಲಿಕ್ಕಿದ್ದಾರೆ. ನೀನು ಮಹಿಮೆಯಾಗಿ ಎದ್ದು ನಿಲ್ಲುತ್ತೀಯ, ಮಹಿಮೆಯಾಗಿ ಎದ್ದು ನಿಲ್ಲುತ್ತೀಯ. ನಿನ್ನ ಬೆಳವಣಿಗೆಯನ್ನ ಯಾರೂ ತಡೆ ಮಾಡೋಕ್ಕಾಗಲ್ಲ. ಎಷ್ಟು ಜನ ಸಭೆಯ ಬೆಳವಣಿಗೆಯನ್ನು ತಡೆ ಮಾಡಲಿಕ್ಕೆ ಎದ್ದು ಬಂದರು, ಎಷ್ಟು ಜನ ಬಂದರು, ಅವರಿಂದ ಏನಾದರೂ ಸಾಧ್ಯವಾಯ್ತಾ? ಇವತ್ತಿಗೂ ಕಾರ್ಯ ಮಾಡ್ತಾ ಇದ್ದಾರೆ. ಆಗುತ್ತಾ? ನಾಳೆನೂ ಮಾಡ್ತಾರೆ. ಆಗಲಿಕ್ಕಿದೆಯಾ? ನಾನು ಹೇಳ್ತೇನೆ, ಸಭೆಯ ಒಂದು ಕೂದಲನ್ನು ಕೂಡ ಕಿತ್ತು ಒಗೆಯಲಿಕ್ಕೆ ಆಗಲ್ಲ. ಯಾಕಂದರೆ ಸಭೆ ಯಾರು? ಯೇಸು. ಆತನೊಳಗೆ ಸಕಲ ರಾಜ್ಯತ್ವ, ದೊರೆತನ, ಅಧಿಕಾರ, ಸಿಂಹಾಸನ, ಈಗಿನ ಲೋಕ, ಬರುವ ಲೋಕ, ಸಮಸ್ತವಕ್ಕೂ ಆತನೇ ಶಿರಸ್ಸು, ಆತನೇ ಶಿರಸ್ಸು. ಶಿರಸ್ಸು ಏನು ಹೇಳ್ತದೋ ಅದನ್ನು ಕೇಳುವುದೇ, ಅದರಿಂದ ನಿಯಂತ್ರಿಸಲ್ಪಡುವುದೇ ದೇಹದ ಧರ್ಮ. ಅದನ್ನು ಬಿಟ್ಟು ಏನು ಮಾಡೋಕ್ಕಾಗಲ್ಲ. ಇವತ್ತು ಯೇಸುವಿನ ನಾಮವನ್ನು ಬಿಟ್ಟು ಏನು ಮಾಡೋಕ್ಕೆ ಈ ಲೋಕದಿಂದ ಸಾಧ್ಯವಿಲ್ಲ, ಸಾಧ್ಯವಿಲ್ಲ. ಇವತ್ತು ಲೋಕದವರು ಲೋಕದವರು ಉಸಿರಾಡ್ತಾ ಇದ್ದಾರೆ, ಉಸಿರಾಡ್ತಾ ಇದ್ದಾರೆ. ಅವರು ಯಾವ ಹೆಸರಿನಲ್ಲಿ ಉಸಿರಾಡ್ತಾ ಇದ್ದಾರೆ ಎಂಬುದಾಗಿ ಅವರಿಗೇ ಗೊತ್ತಿಲ್ಲ. ಯೇಸು ಎಂಬ ಹೆಸರಲ್ಲಿ ನಾವು ಉಸಿರಾಡ್ತಾ ಇದ್ದೇವೆ ಎಂಬುದಾಗಿ ಗೊತ್ತಿಲ್ಲದವರಾಗಿಯೇ ಅವರು ಜೀವನ ಮಾಡ್ತಾ ಇದ್ದಾರೆ. ನೋಡ್ರಿ, ಅವರು ಉಸಿರೆಳೆಯುವಾಗ ಹೇ ಅಂತ ಎಳೀತಾರೆ, ಬಿಡುವಾಗ ಸು ಅಂತ ಬಿಡ್ತಾರೆ. ಯೇಸು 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 ಎಂಬ ನಾಮದಲ್ಲಿಯೇ ಅವರ ಜೀವನಾಡಿ ಆಡುತ್ತಾ ಇದೆ. ಏ ಸು, ಏ ಅಂತ ಎಳೀತಾರೆ, ಸು ಅಂತ ಬಿಡುತ್ತಾರೆ. ಯೇಸು ಎಂಬ ಈ ನಾಮದಲ್ಲಿಯೇ ಪ್ರತಿಯೊಬ್ಬ ಮಾನವರು ಇವತ್ತು ಜೀವಿಸುತ್ತಾ ಇದ್ದಾರೆ. ಯಾಕಂದರೆ ಆ ಜೀವ ಕೊಟ್ಟದ್ದೇ ಯೇಸು, ಆ ಜೀವ ಕೊಟ್ಟದ್ದೇ ಯೇಸು. ಆದಿಯಲ್ಲಿ ವಾಕ್ಯವಿತ್ತು, ಆ ವಾಕ್ಯ ದೇವರ ಬಳಿಲಿತ್ತು, ಆ ವಾಕ್ಯ ದೇವರಾಗಿತ್ತು, ಆ ವಾಕ್ಯದಲ್ಲಿ ಜೀವ ಇತ್ತು, ಆ ಜೀವು ಪ್ರತಿಯೊಬ್ಬರಿಗೂ ಬೆಳಕಾಗಿ ಇತ್ತು. ಎಸ್, ಇವತ್ತು ಆ ಜೀವದಿಂದಲೇ ಸಭೆಯ ನೀನು ಉಸಿರಾಡ್ತಾ ಇದೀಯಾ. ಲೋಕದ ಪ್ರತಿಯೊಬ್ಬ ಮಾನವರು ಉಸಿರಾಡ್ತಾ ಇದ್ದಾರೆ. ಅವರಿಲ್ಲದ ಈ ಲೋಕದಲ್ಲಿ ಯಾವ ಕೆಲಸವೂ ನಡೆಯುವುದಿಲ್ಲ, ಯಾವ ಕೆಲಸವೂ ನಡೆಯುವುದಿಲ್ಲ. ಎಸ್, ನನ್ನ ಪ್ರಿಯ ದೇವರ ಮಕ್ಕಳೇ, ಇವತ್ತು ನಾವು ದೇವರ ಕೃಪೆಯಿಂದ ಸಭೆಯ ಮಹತ್ವದ ಕುರಿತಾಗಿ ನಾವು ಧ್ಯಾನಿಸ್ತಾ ಇದ್ದೇವೆ. ಸಭೆಯ ವಿಶೇಷತೆ ಕುರಿತು ಧ್ಯಾನಿಸ್ತಾ ಇದ್ದೇವೆ. ಸಭೆಯ ಅತಿಶಯವಾದ ಕಾರ್ಯಗಳ ಕುರಿತಾಗಿ ನಾವು ಧ್ಯಾನಿಸ್ತಾ ಇದ್ದೇವೆ. ಎಸ್, ಹಾಗಾದರೆ ಇದೆಲ್ಲವೂ ನಿಮ್ಮ ಆಶೀರ್ವಾದಕ್ಕಾಗಿ. ಈ ಸಭೆಯ ಪ್ರವಾದನೆಯ ಸ್ವರ, ಸಭೆಗೆ ಪ್ರವಾದನೆಯ ಸ್ವರ ಎಂಬ ಈ ಕಾರ್ಯಕ್ರಮ ನಿಮ್ಮನ್ನು ಆಶೀರ್ವದಿಸುವುದು, ನಿಮ್ಮನ್ನು ಕಟ್ಟಿ ಎಬ್ಬಿಸುವುದು, ನಿಮ್ಮನ್ನು ಬಲಪಡಿಸುವುದು, ನಿಮ್ಮನ್ನು ಪ್ರೋತ್ಸಾಹಪಡಿಸುವುದು, ಎಸ್, ನಿಮ್ಮನ್ನು ಧೈರ್ಯಪಡಿಸಿ ಬಲಪಡಿಸಿ ಕ್ರಿಸ್ತನಿಗಾಗಿ ನಿಮ್ಮನ್ನು ಎಬ್ಬಿಸಿ ನಿಲ್ಲಿಸುವುದು ಎಂಬುದಾಗಿ ನಾನು ನಂಬುತ್ತೇನೆ. ಹಾಗೆಯೇ ನಾನು ನಿಮ್ಮನ್ನೆಲ್ಲರನ್ನ ಆಶೀರ್ವಾದ ಮಾಡುತ್ತಾ ಇದ್ದೇನೆ. ದೇವರ ಮಕ್ಕಳೇ, ಇಲ್ಲಿಗೆ ನಾವು ಹದಿನೈದನೇ ಸಂಚಿಕೆ ನಾವು ಮುಗಿಸಿದ್ದೇವೆ ಮತ್ತು ನಾವು ಹದಿನಾರನೇ ಸಂಚಿಕೆಗಾಗಿ ವಿಶೇಷವಾಗಿ ನೀವು ಪ್ರಾರ್ಥಿಸಿರಿ. ಈ aasare ಟಿವಿಗಾಗಿಯೂ ಪ್ರಾರ್ಥಿಸಿರಿ. ಇನ್ನು ಇನ್ನೂ ಅತ್ಯುತ್ತಮವಾದ ರೀತಿಯಲ್ಲಿ ಲೋಕಕ್ಕೆ ಬೆಳಕಾಗಲಿ ಎಂಬುದಾಗಿ ನಾನು ಆಶೀರ್ವದಿಸ್ತಾ ಇದ್ದೇನೆ. ನೀವು ಹಾಗೆಯೇ ಆಶೀರ್ವದಿಸಿ ಪ್ರಾರ್ಥಿಸಿರಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪರಲೋಕದ ಅಪ್ಪ, ನನ್ನ ಪ್ರೀತಿಯ ದೇವರೇ, ನಿನ್ನ ಮಹಾಕರುಣೆ, ಪ್ರೀತಿ, ದಯೆ ನಮ್ಮೊಂದಿಗಿದ್ದು ನಮ್ಮನ್ನು ಎಲ್ಲ ರೀತಿ ಕ್ಷೇತ್ರಗಳಲ್ಲಿ ನಮ್ಮನ್ನು ಅತಿಶಯವಾಗಿ ಅದ್ಭುತವಾಗಿ ನಡೆಸಿಕೊಂಡು ಬಂದಿದೆಯಾ ಸ್ವಾಮಿ. ನಿನ್ನನ್ನು ನಿನ್ನ ಈ ಮಹಿಮಾ ಕಾರ್ಯಕ್ಕೆ ಎಷ್ಟು ವರ್ಣಿಸಿದರೂ ಸ್ತುತಿಸಿದರೂ ಸಾಲದು ಸ್ವಾಮಿ. ಹೌದು ಕರ್ತನೆ, ಈ ಲೋಕದಲ್ಲಿ ಇಡೀ ಮಾನವರಿಗೆ ಆಶೀರ್ವಾದಕ್ಕಾಗಿ ಕೊಟ್ಟ ಸ್ಥಳ ಈ ಸಭೆ. ಈ ಸಭೆಯನ್ನು ಕುರಿತು ನಾವು ಧ್ಯಾನಿಸ್ತಾ ಇದ್ದೇವೆ. ಇದರ ಕುರಿತು ಎಷ್ಟು ಧ್ಯಾನಿಸಿದರೂ ಅದು ಕೊರತೆ ಇಲ್ಲಪ್ಪ, ಅದು ಸಾಲಲ್ಲ ಸ್ವಾಮಿ, ಅದು ಕೊರತೆಯೇ. ಇನ್ನು ಹೆಚ್ಚೆಚ್ಚಾಗಿ ನಾವು ಧ್ಯಾನಿಸಿ ಅದರ ಆಶೀರ್ವಾದವನ್ನು ಪಡೆದುಕೊಳ್ಳೋಕ್ಕೆ ನಮಗೆ ಕೃಪೆ ಕೊಡು ಎಂಬುದಾಗಿಯೂ ನಾನು ಬೇಡುತ್ತಾ ಇದ್ದೇನೆ. ಆಶೀರ್ವದಿಸು, ಬಲಪಡಿಸು, ಮಹಿಮೆ ನಡೆಸು ಸ್ವಾಮಿ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್, ಆಮೇನ್.